Pavagada ತಾಲೂಕಿನ ನೆನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯರಬಾಳ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ವರ್ಷಗಳೇ ಆಗಿದೆ. ಕೂಡಲೇ ಈ ಒಂದು ಘಟಕವನ್ನು ಸರಿ ಮಾಡಿ ನಮಗೆ ಶುದ್ಧ ಕುಡಿಯುವ ನೀರನ್ನು ಕೊಡಿ ಎಂದು ಗ್ರಾಮದ ಯುವಕರು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ಗರಂ ಆಗಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಈ ಒಂದು ಯರಪಾಳ್ಯ ಗ್ರಾಮದ ಯುವಕರು ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ, ತಾಲೂಕು ಪಂಚಾಯತಿ ಅಧಿಕಾರಿಗಳನ್ನ ಯಾವ ರೀತಿಯಾಗಿ ಒತ್ತಾಯ ಮಾಡುತ್ತಿದ್ದಾರೆ ಅನ್ನೋದನ್ನು ನಾವೀಗ ನೋಡೋಣ.
Pavagada taluk, Tumakuru district, Gundlahalli post, Erapalya village. Filter ನೀರು ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಒಂದು ಎರಡು ವರ್ಷ ಬಿಟ್ಬಿಟ್ಟು ಮತ್ತೆ ಒಂದು ವರ್ಷ 2 ವರ್ಷ ಆಯ್ತು ಇವಾಗ ಆ್ಯಕ್ಚುಲಿ ಬರ್ತಾ ಇಲ್ಲ. ಈ ಕಡೆ ಹೋದರೆ 3 ಕಿಲೋಮೀಟ್ರ್, ಈ ಕಡೆ ಹೋದರೆ 4 ಕಿಲೋಮೀಟ್ರು, ಮತ್ತೆ ಅಚ್ಚನಹಳ್ಳಿಗೆ ಹೋಗ್ಬೇಕು. ಇದೆಲ್ಲ ಸುತ್ತಾಡ್ಕೊಂಡು ಬಂದು ಅಲ್ಲಿ ಇಲ್ಲ ಅಂತಂದರೆ ಬೋರಿಂಗ್ ಕುಡಿದ್ಬಿಟ್ಟು ಇಲ್ಲಿ ಫ್ಲೋರೈಡ್ ಜಾಸ್ತಿ ಆಗಿಬಿಟ್ಟು ನಮಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ.
ಅಂದರೆ ಈ ಪಾವಗಡ ತಾಲೂಕಲ್ಲಿ ಫ್ಲೋರೈಡ್ ಜಾಸ್ತಿ ಇದೆ.
ಹಾಂ, ಜಾಸ್ತಿ ಇದೆ, ತೊಂದರೆ ಆಗ್ತಾ ಇದೆ, ಮಕ್ಕಳು ತೊಂದರೆ ಆಗ್ತಾ ಇದೆ, ಕೈಕಾಲು ನೋವು, ಹಕ್ಕಿ ಜ್ವರ ಅಂತ ಸ್ಟಾರ್ಟ್ ಆಗಿಬಿಟ್ಟಿವೆ. ನಮ್ಮ ಯರ್ಪಾಳ್ಯಕ್ಕೆ ದಯವಿಟ್ಟು ನಮ್ಮ ಸಹಾಯವೇನೆಂದರೆ ಇದು ಯರ್ಪಾಳ್ಯ ಗ್ರಾಮದಲ್ಲಿ ಫಿಲ್ಟರ್ ನೀರು ಓಪನ್ ಮಾಡಿ ಎಲ್ಲ ನಮಗೆ ಸೌಲಭ್ಯ ನಿಮ್ಮ ಊರಿಗೆ ನೀರು ಬಿಡ್ಬೇಕಂತ ನಾವು.
ಎಷ್ಟು ವರ್ಷ ಆಯ್ತು ಇದು ಓಪನ್ ಮಾಡಿ ಫಸ್ಟು?
ಒಂದು 6 ವರ್ಷ ಆಯಿತು.
6 ವರ್ಷ. 6 ವರ್ಷದಿಂದ ಎಷ್ಟು ಎಷ್ಟು ದಿನ ನೀರು ಬಿಟ್ಟರು?
ಒಂದು 6 ತಿಂಗಳು ಬಿಟ್ಟಿರ್ತಾರೆ ಅಷ್ಟೇ ನೀರು.
6 ತಿಂಗಳು ಬಿಟ್ಟಿದ್ದಾರೆ, ಅವಾಗಲಿಂದ ಮುಚ್ಚೋಗಿದೆ.
ಮುಚ್ಚೋಗಿದೆ.
ಏನು ಕಾರಣ?
ಅದು ಏನು ಕಾರಣ ಅಂತಲೂ ಯಾರು ಇಡ್ಸ್ಕೊಂಬೋರಿಲ್ಲ ಇದನ್ನ, ಯಾರು ನಮಗೆ ಹೇಳೋರಿಲ್ಲ. ನೀರು ಏನಾಯ್ತಪ್ಪ, ಮೋಟರ್ ಕೆಟ್ಟೋಗಿದೆ, ನೀರು ಬರ್ತಾ ಇಲ್ಲ, ಇಲ್ಲಿ ಫಿಲ್ಟರ್ ಕೆಟ್ಟೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಬಟ್ ನಾವೇಂತಂದ್ರೆ ಬಿಡ್ರಪ್ಪ ಯಾರೋ ನೋಡ್ಕೊಂಡು ಪಂಚಾಯತಿಯಿಂದ, ಪಂಚಾಯತ್ ಕಡೆಯಿಂದ ಯಾರೂ ಬಂದಿಲ್ಲ. ಆ ಪಂಚಾಯತ್ ಕೇಳಿ ಅಂತಂದ್ರೆ ಯಾರು ನಮ್ಗೆ ಉತ್ತರ ಕೊಡೋದು ಯಾರು ಇಲ್ಲ. ನೋಡಿ, ಈ ಥರ ಆಗಿದೆ. ಈ ಥರ ಜಸ್ಟ್ ನೀರು ಬಿಟ್ಟು ಮತ್ತೆ ನೀರು ಬಿಟ್ಟು ನೋಡಿ, ಧೂಳು ನೋಡಿ. ಹಾಂ, ಇಲ್ಲಿ ನೋಡಿ, ನೀರು ನೋಡಿ, ಬಕೆಟ್ ತುಂಬಿ ಎಷ್ಟು ಎಷ್ಟು ವರ್ಷ ಆಯ್ತು, ಎಷ್ಟು ತಿಂಗಳಾಯ್ತು.
ಚೇಂಜ್ ಮಾಡಬೇಕು.
ಮತ್ತು ಈ ಟ್ಯಾಂಕ್ ಇದ್ರಲ್ಲಿ ನೋಡಿ ಜಸ್ಟು. ಹಾಂ, ನೋಡಿ. ಹಾಂ, ಈ ಕಡೆ ನೋಡಿ, ಈ ಕಡೆ.
ಏನ್ರಿ ಇದು ಹಾಳು ಬಿದ್ದೋಗಿದೆಯಲ್ಲ? ಅಲ್ಲ, ನಿಮ್ಮ ಫಿಲ್ಟರ್ ಟ್ಯಾಂಕ್ ಎಲ್ಲ ಹಾಳು ಬಿದ್ದೋಗಿದೆಯಲ್ಲ?
ಹಾಂ, ಯಾಕೋ ನಮ್ಗೆ ಅನುಕೂಲ ಇಲ್ಲ ಯರ್ಪಾಳ್ಯಲ್ಲಿ.
ಸರ್, ಎಲ್ಲೆಲ್ಲಿ ಕಂಪ್ಲೇಂಟ್ ಮಾಡಿದ್ರಿ ನೀವು ಆಗಲೇ?
ನಾವು ಜಾಸ್ತಿ ಕಡೆ ನಮ್ಮ
ಮಾಡಿದ್ದೀವಿ, ಪಂಚಾಯತಿಗೆ ಮಾಡಿದ್ದೀವಿ. ಯಾರೂ ನಮ್ಮ ಗ್ರಾಮಕ್ಕೆ ತಲೆ ಕೆಡಿಸ್ಕೊಂತ ಇಲ್ಲ. ಅಧಿಕಾರಿಗಳು ಬಂದು ನಮ್ಮ ಯರ್ಪಾಳಿ ಗ್ರಾಮಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು. ಇಲ್ಲಾಂದ್ರೆ ನಮ್ಮ ಮುಂದಿನ ದಿನ ನಾವು ಹೋರಾಟ ಮಾಡ್ತೀವಿ, ಇದಂತೂ ಖಚಿತ. ನಮ್ಮ ಯರ್ಪಾಳಿ ಗ್ರಾಮಸ್ಥರೆಲ್ಲ ಸೇರಿ ಪಾವಗಡ ತಾಲೂಕಲ್ಲಿ ನಾವು ಹೋರಾಟ ಮಾಡ್ತೀವಿ.
ಹಾಂ ಸರ್.
ಇದು ಖಚಿತ. ನಾವು ಅಧಿಕಾರಿಗಳಿಗೆ ವಿನಂತಿ, ನಮ್ಮ ಊರನ್ನ ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ.
ತೆರಿಗೆ ಬಿಲ್ಲಿಲ್ಲ ಬೋವಿನ ಕಾಲೋನಿಯಲ್ಲಿ.
ಹಾಂ.
ಯಾವ ಚರಂಡಿ ಎಲ್ಲ ರೋಡ್ಗೆ ಹೋಗ್ತಾರೆ ನೀರೆಲ್ಲ.
ರೋಡ್ ಹಾಂ.
ಅದನ್ನು ಯಾರು ತಲೆ ಕೆಡ್ಸ್ಕೊಂಬರಿಲ್ಲ. ನಮ್ಮ MLA ಇದ್ದಾರೆ, MLA ಸಾಹೇಬ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಅದು ಬಂದು ಸ್ವಲ್ಪ ಬೋವಿ ಚಾನಲಲ್ಲಿ ಚರಂಡಿ ಕೊಟ್ಟು ರೋಡ್ ಬಿಟ್ಬಿಟ್ರೆ ಹೋಗುತ್ತೆ. ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಕೋರ್ಕೋತೀವಿ ಸರ್ ನಾವು.
ನೋಡಿ, ಲೇಡೀಸ್ಗೆ ಕಸದ ತೊಟ್ಟಿ ಇಲ್ಲ, ಆಮೇಲೆ ಚರಂಡಿ ಕ್ಲೀನಿಂಗ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹಾಂ.
ಲೇಡೀಸ್ 5 ಕಿಲೋಮೀಟ್ರ್ ಹೋಗ್ಬೇಕು. ಹಾಗಾಗಿ MLA ಅವ್ರಿಗೂ ಹಾಗೂ ಮೆಂಬರ್ಗೂ ಹಾಗೂ ಪಂಚಾಯತಿ ಅವ್ರಿಗೂ ಅವರಿಗೆ ಒಂದು ವಿನಂತಿ ಇದು.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ. ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಇಬ್ಬರು ಸಹ ನಮ್ಮ ಭಾರತ ದೇಶದ ಮಹಾನ್ ನಾಯಕರು, ಎರಡು ಕಣ್ಣುಗಳಿದ್ದಂಗೆ. ಅದರಲ್ಲಿ ನಾವು ಈಗಾಗಲೇ ನಾವು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋ ಸಂಬಂಧಪಟ್ಟಂಗೆ ಈಗ ಪೂರ್ವಭಾವಿ ಸಭೆಯನ್ನೆಲ್ಲ ಮಾಡಿದ್ವಿ. ಈಗ ಅದರಲ್ಲಿ ಏನ್ ತೀರ್ಮಾನ ಆತಂದ್ರೆ, ದಿನಾಂಕ 14ನೇ ತಾರೀಕು ಏನು ನಾವು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತೀವಿ, ಅವತ್ತು ಎಲ್ಲರೂ ಸಹ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂತ ತೀರ್ಮಾನ ಮಾಡಿದೀವಿ. ಅದರಂತೆ ನಾವು 14ನೇ ತಾರೀಕು ಇಬ್ಬರದು ಸೇರಿ, ಒಬ್ಬರದೇ ಅಲ್ಲ, ಬಾಬು ಜಗಜೀವನ್ ರಾಮ್ ಪ್ಲಸ್ ಅಂಬೇಡ್ಕರ್ ಇಬ್ಬರು ಸಹ.
ಶನಿವಾರ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಜಯಂತಿಯನ್ನು ಉದ್ದೇಶಿಸಿ ತಹಶೀಲ್ದಾರ್ DN Varadaraju ಮಾತನಾಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಟ್ರಾಸಿಟಿ ಸಮಿತಿ ಸದಸ್ಯರಾದ DJS Narayanappa, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಮತ್ತು ಮುಖಂಡರಾದ ಕಡಬಕೆರೆ ಹನುಮಂತರಪ್ಪ, ಪೆದ್ದಣ್ಣ, ಗೋವಿಂದಪ್ಪ ಸೇರಿದಂತೆ ನೂರಾರು ಮುಖಂಡರುಗಳು ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವನ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವನ್ ನ್ಯೂಸ್.